ಕೋಲಾರ ವಿಧಾನಸಭಾ ಕ್ಷೇತ್ರ ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ Aಬ್ಲಾಕ್ 13ನೇ ವಾರ್ಡಿನಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಲಲಿತಮ್ಮ ಅವರು ಚುನಾವಣೆಗೆ ಸ್ಪರ್ಧಿಸಿದ್ದಾರೆ. ಇವರ ರಾಜಕೀಯ ಗುರುಗಳಾದ ಮಾಜಿ ಶಾಸಕರಾದ ವರ್ತೂರು ಪ್ರಕಾಶ್ ರವರ ಮಾರ್ಗದರ್ಶನದಲ್ಲಿ ಹಾಗೂ ಸಿಎನ್ಆರ್ ಶ್ರೀನಾಥ್ ರವರ ಮಾರ್ಗದರ್ಶನದಲ್ಲಿ ಎನ್ಡಿಎ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದಾರೆ. ಮಾಜಿ ಶಾಸಕರಾದ ವರ್ತೂರು ಪ್ರಕಾಶ್ ರವರು ಮಾಡಿರುವ ಅಭಿವೃದ್ಧಿ ಕೆಲಸಗಳು ನನಗೆ ಶ್ರೀರಕ್ಷೆ ಎಂದು ತಿಳಿಸಿದರು. ಲಲಿತಮ್ಮ ಅವರು ಸುಮಾರು 20 ವರ್ಷಗಳಿಂದ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಎಂಎಲ್ಎ, ಎಂಪಿ ಹಾಗೂ ಸ್ಥಳೀಯ ಚುನಾವಣೆಗಳಲ್ಲೂ ಅವರ ಗೆಲುವು ಶ್ರಮಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮತದಾರರಲ್ಲಿ ನನಗೆ ಒಂದು ಬಾರಿ ಅವಕಾಶ ಕಲ್ಪಿಸಿಕೊಟ್ಟು ನನ್ನನ್ನು ಗೆಲ್ಲಿಸಿದಾದರೆ ವಾರ್ಡ್ ನಂಬರ್ 13ನ್ನ ಅಭಿವೃದ್ಧಿಪಡಿಸಬೇಕೆಂಬ ಮಹದಾಸೆ ಹೊಂದಿದ್ದಾರೆ. ವರದಿ ಶೋಭಾ, ಬೆಂಗಳೂರು.
ಜಿ ಲಲಿತಮ್ಮ, ನಾನು ಎ ಬ್ಲಾಕಲ್ಲಿ ಇದು 13ನೇ ವಾರ್ಡಲ್ಲಿ BJP ಅಭ್ಯರ್ಥಿಯಾಗಿದ್ದೇನೆ.
ಮೊದಲನೇ ಬಾರಿ ತಾವು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದ? ಇದಕ್ಕೂ ಹಿಂದೆ ಏನಾದರೂ ಯಾವುದಾದ್ರೂ ಗ್ರಾಮ ಪಂಚಾಯತಿಯಲ್ಲಿ ಏನಾದರೂ ಕಂಟೆಸ್ಟ್ ಮಾಡಿ?
ಏನೇ ಇಲ್ಲ ಮೇಡಮ್, ಇದೇ ಫಸ್ಟ್ ಟೈಮ್.
ಹೇಗಿದೆ ಮೇಡಮ್ ಜನ ಎಲ್ಲ? ತಾವು ಮತಯಾಚನೆಗಾಗಲೇ ಹೊರಟಿದ್ದೀರಾ, ಕ್ಯಾಂಪೇನಲ್ಲಿದ್ದೀರಾ, ಜನ ಎಲ್ಲ ಯಾವ ರೀತಿ ಒಂದು ನಿಮ್ಮ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ?
ಮೇಡಮ್, ಜನ ಎಲ್ಲ ಚೆನ್ನಾಗಿದ್ದಾರೆ, ನಮ್ಗೆ ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ನಾನು BJPಯಲ್ಲಿ ಗೆಲುವಿದೆ ಅಂತ ತುಂಬ ನಂಬಿಕೆ ಇದೆ ಮೇಡಮ್.
ತಾವು ಎಷ್ಟು ವರ್ಷದಿಂದ ರಾಜಕೀಯ ಇದ್ದೀರಾ ಮೇಡಮ್?
ಮೇಡಮ್, ನಾನು 20 ವರ್ಷದಿಂದ ರಾಜಕೀಯದಲ್ಲಿ ದುಡಿತಾ ಇದ್ದೀನಿ. ಈಗ ನಾನು ಒಂದು ಅಭ್ಯರ್ಥಿಯಾಗಿ ಜನಗಳ ಸೇವೆ ಮಾಡಬೇಕು ಅಂತ ಬಂದಿದ್ದೀನಿ ಮೇಡಮ್.
ಇದಕ್ಕೂ ಮುಂಚೆ ಪಕ್ಷದ ವತಿಯಿಂದ ಏನಾದರೂ ಪೋಸ್ಟ್ ಏನಾದರೂ ಕೊಟ್ಟಿದ್ದೀರಾ?
ಏನಿಲ್ಲ ಮೇಡಮ್, ಇದೇ ಫಸ್ಟು.
ಮೇಡಮ್, ತಮ್ಮ ವಾರ್ಡ್ಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಮೂಲಭೂತ ಸಮಸ್ಯೆ ಜನರು ಯಾವ ರೀತಿ ಏನೇನು ಕೇಳ್ತಾ ಇದ್ದಾರೆ?
ಹಾಂ ಮೇಡಮ್, ಅವರು ನಮಗೆ ಚರಂಡಿಗಳು ಮತ್ತು ನೀರು ನಮ್ಗೆ ವ್ಯವಸ್ಥೆ ಇಲ್ಲ, ಅದನ್ನು ನೀವು ಗೆದ್ದ ಮೇಲೆ ನಮ್ಗೆ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದಾರೆ ಮೇಡಮ್.
ಒಂದು ನಿಮಿಷ, ಚುನಾವಣೆ ಎದುರಿಸ್ತಾ ಇದ್ದೀರಾ?
ಮೇಡಮ್, ನಾವು ವರ್ತೂರು ಪ್ರಕಾಶ್ ಮತ್ತು CMR ಅವರು NDA ಇದು ಪಕ್ಷ ಹತ್ರ ಆಗಿ ಅವ್ರ ಜೊತೆಯಲ್ಲೇ ಇದು ಮಾಡ್ತಾ ಇದ್ದೀರ.
ಕೊನೆಯದಾಗಿ ಮತದಾರರಲ್ಲಿ ಏನು ಮನವಿ ಮಾಡ್ಕೋತೀರಾ ಮೇಡಮ್?
ಮೇಡಮ್, ನಾನು ಗೆದ್ದು ಬಂದು ಎಲ್ರಿಗೂ ಜನಸೇವೆ ಮಾಡಬೇಕು ಅಂತ ಇದು ಮಾಡ್ತಾಯಿದ್ದೀನಿ ಮೇಡಮ್.
ಒಂದು ನಿಮಿಷ, ಕೊನೆಯದಾಗಿ ಮತದಾರರಲ್ಲಿ ಏನು ಮನವಿ ಮಾಡ್ಕೋತೀರಾ?
ನಾನು 13ನೇ ವಾರ್ಡಲ್ಲೇ ಮತದಾರನ ಕೇಳ್ಕೊಳೋದು ಇಷ್ಟೇ, ದಯವಿಟ್ಟು ಮತ ಕೊಟ್ಟು ನನ್ನ ಗೆಲ್ಲಿಸಿ ಇದು ಮಾಡಿರಿ, ನಾವು ಜನಸೇವೆ ಮಾಡ್ತೀನಿ.
Thank you.
ನಮಸ್ತೆ ಮೇಡಮ್, ನನ್ನ ಹೆಸರು ಓಯಿಲೇಶ್ವರ ಅಂತೇಳಿ. ಸುಮಾರು 36 ವರ್ಷಗಳಿಂದ ನಾನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಸಕ್ರಿಯ ಕಾರ್ಯಕರ್ತ. ಮೊದಲು ನಾನು ಸಂಘ ಪರಿವಾರದಿಂದ ಬಂದವನು. ನಾನು ಆವತ್ತಿನಿಂದನೂ ಅಷ್ಟೇ ಒಂದಷ್ಟು ಭಾರತೀಯ ಜನತಾ ಪಾರ್ಟಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಅಭಿಮಾನಿಯಾಗಿ, ಈಗ ನರೇಂದ್ರ ಮೋದಿಯವರ ಅಭಿವೃದ್ಧಿ ಮತ್ತು ವಿಶ್ವನಾಯಕರಾದಂಥ ನರೇಂದ್ರ ಮೋದಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಪಕ್ಷದಲ್ಲಿ ಸಕ್ರಿಯವಾಗಿ ಸಂಘಟನೆ ಮಾಡಿಕೊಂಡು ಬಂದಿದ್ದೇನೆ.
ಸರ್, ಏನು ವಾರ್ಡ್ ನಂಬರ್ 11ರಿಂದ ಮೇಡಮ್,
13 ಮೇಡಮ್ ಅವರೇ.
ಸಾರಿ, ವಾರ್ಡ್ ನಂಬರ್ 13ರಿಂದ ಲಲಿತಮ್ಮ ಅವರು ಅಭ್ಯರ್ಥಿ ಆಗಿದ್ದಾರೆ. ಅವ್ರ ಪರವಾಗಿ ತಾವು ಕ್ಯಾಂಪೇನಲ್ಲಿದ್ದೀರಾ, ಹೇಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಸರ್?
ಹೌದೌದು ಹೌದೌದು ಮೇಡಮ್ ಅವರೇ, ಈ ವಾರ್ಡು ಆವತ್ತಿನಿಂದನೂ ಅಷ್ಟೇ ಒಂದು ಭಾರತೀಯ ಜನತಾ ಪಾರ್ಟಿಗೆ ಒಳ್ಳೆಯ ಮತ ಸಿಗ್ತಾಯಿತ್ತು. ಯಾಕಂದರೆ ನಾವು ಸುಮಾರು 91ರಿಂದ ನೋಡ್ತಾಯಿದ್ರಿ. ಇಲ್ಲಿ ಭಾಳ ಚೆನ್ನಾಗಿ ಒಂದಷ್ಟು ಬುದ್ಧಿವಂತ ಜನ ಇದ್ದಾರೆ. ಆದ್ದರಿಂದ ಎಲ್ಲ ವರ್ಗದ ಜನ ನಮಗೆ ಇಲ್ಲಿ ಭಾಳ ಚೆನ್ನಾಗಿ ನಮಗೆ ಸಾಥ್ ಕೊಡ್ತಾಯಿದ್ದಾರೆ. ಆದ್ದರಿಂದ ನಾವು ಇಲ್ಲಿ ಕೆಲಸ ಮಾಡಿ ನಮ್ಮ ಲಲಿತಮ್ಮ ಅವ್ರನ್ನ ಗೆಲ್ಲಿಸ್ಕೊಂಡು ಬಂದೇ ಬರ್ತೀರಿ ಅನ್ನೋ ಒಂದು ವಿಶ್ವಾಸ ಇದೆ.
ಸರ್, ಈ ಭಾಗದಲ್ಲಿ ಏನೇನು ಮೂಲಭೂತ ಸಮಸ್ಯೆಗಳಿದೆ ಸರ್?
ಅದು ಮಾಮೂಲಿ ರಸ್ತೆಗಳು ಮತ್ತು ಒಳಚರಂಡಿ ಬೇಕು, UGD ಬೇಕು. UGD ಬಗ್ಗೆ ನಾವು ಭಾಳ ಆಸಕ್ತಿ ಇದ್ದೀರಿ. ಜನಗಳಿಗೆ ರಸ್ತೆ ಮತ್ತು ನೀರು ಹಾಗೂ ಮೂಲ ಸೌಕರ್ಯ ಏನೇನಿದೆ ಅದನ್ನು ನಾವು ಇಲ್ಲಿನ ಮತದಾರರಿಗೆ ವ್ಯವಸ್ಥೆ ಮಾಡೋದಕ್ಕೆ ನಾವು ಒಂದು ವ್ಯವಸ್ಥೆ ಬಗ್ಗೆ ನಾವು ಯೋಚನೆ ಮಾಡ್ತಾಯಿದ್ದೀರಿ. ಅದನ್ನು ಮಾಡಿಕೊಡೇಬೇಕು ಅಂಥೇಳಿ ಗೆಲ್ಲಿಸ್ಕೊಟ್ರೆ ಅದು ಖಂಡಿತವಾಗಿಯೂ ನಮ್ಮ ವಾರ್ಡ್ ಅಭಿವೃದ್ಧಿ ಆಗೋದರಲ್ಲಿ ಸಂದೇಹ ಇಲ್ಲ.
ಸರ್, ಎಲ್ಲೋ ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಅಂತ ಹೇಳಿ ಎಲ್ಲೋ ಒಂದು ಕಡೆ ಕೇಳ್ತಾ ಇದ್ದಾರೆ.
ಹೌದೌದು, ಯಾಕಂದರೆ ಮೊದಲು ಮೊದಲು ಗೆದ್ದು ಬಂದಂಥ ಯಾವುದೇ ಈಗಿರುವ MLA ಏನೂ ಕೆಲಸ ಮಾಡ್ತಾಯಿಲ್ಲ.
ತಾವು ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಬೇರೆ ಅವರು ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಹೇಳ್ಕೊಂಡಿದ್ದಾರೆ. ಒಂದು ಕಾಲದಲ್ಲಿ 10 ವರ್ಷ ಮಾಡಿದ್ದ ವರ್ತೂರ್ ಪ್ರಕಾಶ್ ಅವರ ಅಭಿವೃದ್ಧಿನೇ ಇದೆ, ಅವರ ರಸ್ತೆಗಳೇ ಇದೆ, ಎಲ್ಲ ಅವರು CC ರಸ್ತೆಗಳು ಯಾವ್ದ್ಯಾವ್ದು ಮಾಡಿದ್ದಾರೋ ಈಗಲೂ ಇದೆ. ಅವರು ಬಹಳ ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ದಾರೆ ಅವರಿದ್ದ ಒಂದು ಇದರಲ್ಲಿ. ಯಾಕಂದರೆ ಅವರು ಯಡಿಯೂರಪ್ಪ ಅವರ ಒಂದು ಸರ್ಕಾರ ಇದ್ದಾಗ ಅವರು ಸಚಿವರಾಗಿದ್ದರು.
ಸರ್, ಗ್ಯಾರಂಟಿ ಯೋಜನೆಗಳು ಏನು ನಿಮ್ಮ ಚುನಾವಣೆಗೆ
ಸರ್, ಗ್ಯಾರಂಟಿ ನಾವೇನಿದ್ರೇನು ಮೋದಿಯವ್ರ ಗ್ಯಾರಂಟಿ ಕೊಡ್ತೀರಿ.
ಕೊಡುಗೆ ಏನಾಗುತ್ತೆ?
ಮೋದಿಜಿಯವರು ಮಾಡಿದ್ದ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಜನ್ಧನ್ನು ಮತ್ತು ರೈತರಿಗೆ ಕೃಷಿ ಸಮ್ಮಾನ್, ಅವು ಅದ್ರ ಬಗ್ಗೆ ನಾವು ಸ್ವಲ್ಪ ಪ್ರಚಾರದಲ್ಲಿ ಇದು ಮಾಡ್ತೀರಿ. ಮತ್ತು ಯಡಿಯೂರಪ್ಪನವರು ಮಾಡಿದಂಥ ಒಂದು ಸೈಕಲ್ ಆಗಲಿ ವಿದ್ಯಾರ್ಥಿಗಳಿಗೆ, ಮತ್ತು ಭಾಗ್ಯಲಕ್ಷ್ಮಿ ಯೋಜನೆ ಈಗ ಬಿಡುಗಡೆ ಆಗಿದೆ, ಭಾಗ್ಯಲಕ್ಷ್ಮಿ ಯೋಜನೆ ಬಾಂಡುಗಳು, ಅದನ್ನು ಸಹ ನಾವು ಯಡಿಯೂರಪ್ಪ ಅವರ ಒಂದು ಕಾರ್ಯವನ್ನು ನಾವು ಮುಂದಿಟ್ಕೊಂಡು ಈ ಚುನಾವಣೆಯನ್ನು ಎದುರಿಸ್ತೀವಿ.
ಸರ್, ಇವಾಗ 17 ವಾರ್ಡಲ್ಲಿ ಎಷ್ಟು ಗೆಲ್ಲುವ ಅನ್ನೋ ವಿಶ್ವಾಸ ಇದೆ ಸರ್ BJP?
ನಮಗೆ 17 17ಕ್ಕೂ ಗೆಲ್ಲೋ ವಿಶ್ವಾಸ ಇದೆ.
ಸರ್, ಮುಂದಿನ ದಿನಗಳಲ್ಲಿ ಕ್ಯಾಂಪೇನ್ಗೆ ಏನಾದರೂ ವರ್ತೂರ್ ಪ್ರಕಾಶ್ ಅವ್ರು ಭಾಗಿಯಾಗ್ತಾರಾ?
ಅದು ಅವ್ರನ್ನ ಕೇಳಬೇಕು, ನಮಗೆ ಅದು ಇನ್ನೂ ಗೊತ್ತಿಲ್ಲ. ಬರ್ತಾರೆ ಮೋಸ್ಟ್ಲಿ, ದೊಡ್ಡವ್ರ ಬಗ್ಗೆ ನಮಗೆ ಅಷ್ಟೊಂದು ಇದಿಲ್ಲ, ಬರ್ತಾರೆ ಅವರು. ಅವರಿಲ್ಲ ಅಂದ್ರೂ ಜನ ಅವ್ರ ಬಗ್ಗೆ ಅಭಿಪ್ರಾಯ ಚೆನ್ನಾಗಿದೆ. ನಮ್ಮ ಪಕ್ಷಕ್ಕೆ ಬಂದು ಅವರು ಭಾಳ ಸಂಘಟನೆ ಮಾಡ್ತಾಯಿದ್ದಾರೆ. ಆದ್ದರಿಂದ ಅವ್ರು ಬಂದರೆ ಒಳ್ಳೆಯದು. ಅವ್ರು ಬಂದರೆ
ಒಟ್ಟಾರೆ ಲಲಿತಮ್ಮವರು ಗೆದ್ದೇ ಗೆಲ್ಲುತ್ತಾರೆ ಅನ್ನೋ ವಿಶ್ವಾಸ ಇದೆ.
ಗೆದ್ದೇ ಗೆಲ್ತಾರೆ ಅಂತೇಳಿ ನಮ್ಮಲ್ಲಿ ವಿಶ್ವಾಸ ಇದೆ. 13ನ ಮತದಾರರಲ್ಲಿ ನಾನು ಕೇಳ್ಕೊಳೋದಿಷ್ಟೇ ಬಂಧುಗಳೇ, ತಾವುಗಳು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾದಂಥ ಲಲಿತಮ್ಮ ಅವರನ್ನು ಮತದಲ್ಲಿ ಹೆಚ್ಚು ಮತ ಕೊಟ್ಟು ಅವ್ರನ್ನ ಗೆಲ್ಲಿಸಿದ್ರೆ ಈ ವಾರ್ಡನ್ನು ಅಭಿವೃದ್ಧಿಪಡಿಸಲು ನಾವು ಖಂಡಿತವಾಗೂ ಶ್ರಮಿಸುತ್ತೇವೆ, ಖಂಡಿತವಾಗೂ ಮಾಡೇ ಮಾಡ್ತೀರಿ ಅಂತೇಳಿ ತಮ್ಮಲ್ಲಿ ಬೇಡಿಕೊಂಡು ನಮಗೆ ಮತ ಕಮಲ ಗುರುತಿಗೆ ಮತ ನೀಡಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೀವಿ.
Okay sir.